ಅಂಬೇಡ್ಕರ್ ಬೋರ್ಡನ್ನು ಹಾಲಿನ ಡೈರಿ ಪಕ್ಕದಲ್ಲಿ ಇಡುವ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿಯಾಗಿ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಟಿ ಹೊಸೂರು ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಎಸ್ಸಿ ಜನಾಂಗಕ್ಕೆ ಸೇರಿದ ಶಿವಪ್ಪ ಗ್ರಾಮಾಂತರ ಪೊಲೀಸ್ ಠಾಣೆಗೆ ನೀಡಿರುವ ದೂರಿನಲ್ಲಿ ಎಸ್ಸಿ ಜನಾಂಗಕ್ಕೆ ಸೇರಿದ ಯುವಕರು ಎಲ್ಲರೂ ಸೇರಿ ತಮ್ಮ ಗ್ರಾಮದ ಹಾಲಿನ ಡೇರಿ ಪಕ್ಕದಲ್ಲಿ ಅಂಬೇಡ್ಕರ್ ಬೋರ್ಡ್ ಇಡಲು ಮಾತನಾಡಿಕೊಂಡಿದ್ದು, ಅಂಬೇಡ್ಕರ್ ಬೋರ್ಡನ್ನು ಹಾಲಿನ ಡೇರಿ ಪಕ್ಕದಲ್ಲಿ ಇಡದಂತೆ ಗ್ರಾಮದ ನಾಯಕ ಜನಾಂಗದವರು ವಿರೋಧವನ್ನು ವ್ಯಕ್ತಪಡಿಸಿದರು ಎಂದು ಆರೋಪಿಸಿದರು. ನಂತರ ತಾವು ಅಂಬೇಡ್ಕರ್ ಬೋರ್ಡ್ ನಿರ್ಮಾಣ ಮಾಡಲು ಸ್ಥಳವನ್ನು ಗುರುತಿಸಿಕೊಟ್ಟು ಕಾಲೋನಿಯಲ್ಲಿ ನಾಮಫಲಕ ಉದ್ಘಾಟನೆ ಮಾಡಲು ಗ್ರಾಮ ಪಂಚಾಯತ್ ಪತ್ರವನ್ನು ನೀಡಿದ್ದು, ಅಂಬೇಡ್ಕರ್ ಬೋರ್ಡ್ ಇಡುವ ವಿಚಾರದಲ್ಲಿ ತಮಗೂ ತಮ್ಮ ಜನಾಂಗಕ್ಕೆ ಹಾಗೂ ನಾಯಕ ಜನಾಂಗಕ್ಕೆ ಮನಸ್ತಾಪದ ವಿಚಾರಕ್ಕೆ ಇಂದು ಸಂಜೆ ವೇಳೆ ಶಿವಪ್ಪ ತಂಗಿಯ ಮಗ ಮಧು, ರವಿ, ಪ್ರಸನ್ನ ಕುಮಾರ್ ಸವರು ಗಂಗಮ್ಮ ದೇವಸ್ಥಾನದ ಬಳಿ ಇದ್ದಾಗ ಗ್ರಾಮದ ನಾಯಕ ಜನಾಂಗದ ಎಂಆರ್ ಗಗನ್, ಗಗನ್, ಬಾಬು, ವೇಣು ಎಂಬುವರು ಅಕ್ರಮ ಗುಂಪು ಕಟ್ಟಿಕೊಂಡು ಹಲ್ಲೆ ನಡೆಸಿದ್ದು, ಹಲ್ಲೆಗೊಳಗಾದ ವ್ಯಕ್ತಿಗಳು ಇಲ್ಲಿನ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂದು ದೂರಿದ್ದಾರೆ. ಘಟನೆ ಕುರಿತು ಗ್ರಾಮಾಂತರ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
కూతుగాడంటే ఎవడో పని రమ్మను.
మేమేం
<laughs>
కొట్టేది.
ಏ ಹಿಂಗ ದೊಣ್ಣೆ ಇರ್ಸ್ಕೊಂಡ್ರ, ಗುಡ್ಸ್ಲಾ ಇರ್ಸ್ಕೊಂಡ್ರ ಹಿಂಗ.
ಹೆಚ್ಚು ಹೆಚ್ಚು ಜ ಜನ ಕಾಣಿಸ್ಲಿಲ್ಲ ನನಗೆ. ಒಂದು ಮೂವರು ಜನ ಕಾಣಿಸ್ತು ಸರ್, ಮೂವರು.
ಘಟನೆ
ವಾಲ್ಮೀಕಿ ಸಮುದಾಯದವರು ಎಸ್ ಸಿ ಕಾಲೋನಿ ಮೇಲೆ ಬಂದು ಮ ಕಾಲೋನಿ ಮೇಲೆ ನುಗ್ಗಿ ಹೊಡೆದಿರೋ ಸಂಗ ಘಟನೆ ನಡೆದಿದೆ ಸರ್. ಇವತ್ತು ಹೊಡೆದಿರೋದು ಎಮ್ ಆರ್ ಗಗನು ಮತ್ತು ಗ
ಆತನ ಸಹಚರರು
ಸರ್
ಆತನ ಸಹಚರರು ಅಂತ
ಅವ ಅವ ಆತನ ಜೊತೆಗಾರರು ಸರ್. ಮತ್ತು ಅವನು ಇನ್ನೂ ಇನ್ನೊಬ್ಬ ಗಗನ್ ಅಂತ ಬರ್ತಾನೆ, ಗಗನ್ ಎಮ್ ಆರ್ ಗಗನ್ ಅಂತ ಸರ್. ಅವನದೇ ಸರ್ ದೌರ್ಜನ್ಯ ಅಂದರೆ ವಿಪರೀತ ದೌರ್ಜನ್ಯ ಸರ್. ಅವನು
ಎಲ್ಲರ ಹೆಸರು ಹೇಳಿ.
ಬೋರ್ಡು ಇಕ್ತೀವಿ ಅಂತ ಸಂದೇಶ ಬಂದಾಗ ಆವಾಗಿನಿಂದ ಇದೇ ಥರ ಒಂದು ವಾರದಿಂದ ಇದು ಎರಡನೇ ಬಾರಿ ಗಲಾಟೆ ಸರ್. ಅಂಬೇಡ್ಕರ್ ಬೋರ್ಡ್ ಇಕ್ಬೇಕು ಅಂತ ನಾವು ಅಂದ್ಕೊಂಡ್ವಿ, ಆವಾಗಿನಿಂದ ಒಂಥರ ನೋಡೋದು, ಒಂದೊಂದು ಥರ ಉದ್ದೇಶದಿಂದ ಮಾತಾಡ್ಸೋದು, ಗೇಲಿ ಮಾಡೋದು, ಈ ಥರ ಮಾತಾಡ್ತಾರೆ ಸರ್.
ಇವತ್ತು ನಿಮ್ಮ ಮೇಲೆ
ಹೆಸ್ರುಗಳು ಹೇಳ್ಬೇಕು ಸರ್ ಅವ್ರದ್ದು. ವಿನಯ್, ವಿನಯ್, ವೇಣು ವೇಣು ಗಗನ್ ಗಗನ್ ಅವ್ರ ಜ ಸಂದೀಪ್ ಅವರೆಲ್ಲ.
ಇವರೆಲ್ಲ ಹಲ್ಲೆ ನಡೆಸಿರೋ ವ್ಯಕ್ತಿಗಳ
ಈ ಸ್ನೇಹಿತರು ಏನಿಲ್ಲ ಸರ್.
ಅಲ್ಲ, ಹಲ್ಲೆ ನಡೆಸಿರೋದ ನಿಮ್ಮ ಮೇಲೆ ಅಂತ.
ಹಾಂ, ಹೊಡೆದಿದ್ರು ಹೊಡೆದಿದ್ರು ಸರ್, ಹೊಡೆದಿರೋದು. ಆದರೆ.
ఈ ప్రకారం ఇట్లు కొట్టాం
ಅಲ್ಲಿ ನಡ್ತಾರೆ చెప్పమ్మా.
ఆడ మీడియా చెప్పు.
కాదు, మేము దిక్కులేని వాళ్ళ కాదు, మేము దిక్కులేని వాళ్ళని ఈ ప్రకారం మేము పోనిచ్చేది వాళ్ళు వంశమారు పోనానే లేదు సార్, నేను మాత్రం ఇడిచలేదు. వాడు చచ్చిపోయినా పోనీ, వాడు వంశమారు పోనాని. ఏమి ఈ ప్రకారం ఇట్లు వాడు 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 ఏమన్నా గతి అయిపోతే ఇప్పుడు వాడికి ఇది అవుతా ఉండలేదు. ఎదనొస్తా ఉంది వెంటనే మేము దిక్కులేని వాళ్ళు ఏత కేసుకొని పోయేది. ఏమన్నా గతి అయిపోతే ఎట్లా? బోరుడు కట్టా బోరుడు కట్టాలని దాటి ఇంకా మాకు పనిస్తా ఉండారు వాళ్ళు. కాదు.